ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇದು ನಮ್ಮ ಹಬ್ಬ ದಿನದ ವ್ಲಾಗು. ಸೊ ಬೆಳಿಗ್ಗೆ ಬೇಗನೆ ಎದ್ದು ಈ ರೀತಿ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ. ಸೊ ಗೋವಿಂದ ಅಂತ ಸಿಂಬಲ್ ಇರುತ್ತೆ ನೋಡಿ, ಎರಡು ವೈಟು ಮಧ್ಯದಲ್ಲಿ ರೆಡು, ಆ ರೀತಿ ನಮ್ಮ ಅಣ್ಣನಿಗೆ ಇಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಬೆಳ ಬೆಳಗ್ಗೆನೆ ಮನೆ ಮನೆ ಮನೆಗೆ ಹೋಗಿ ಒಂದು ಚೊಂಬಿರುತ್ತೆ, ಅದಕ್ಕೆಲ್ಲ ಗೋವಿಂದ ಅಂತ ಕೂಗ್ಬಿಟ್ಟು ಅಕ್ಕಿ ಹಾಕ್ಸ್ಕೊಂಡು ಬರಬೇಕು. ಸೊ ನಮ್ಮ ಚಿಕ್ಕಪ್ಪನ ಮನೆಗೆ ಹೋದರೆ ಅಲ್ಲೂ ಕೂಡ ಅವ್ರು ಇನ್ನೂ ಎದ್ದೇ ಇರಲಿಲ್ಲ. ಸೊ ನಾವೇ ಹೋಗಿ ಬೇಗ ಏಳಿಸಿ ನಮ್ಮಿಬ್ಬರು ಅಣ್ಣ, ಇವನು ನಮ್ಮ ಅಣ್ಣ ನವೀನ ಅಂತ, ಇನ್ನೊಬ್ಬ ಅಣ್ಣ ಇದ್ದಾನೆ ಕಿರಣ ಅಂತ. ಅವನು ಪಂಚೆ ಹಾಕೊಳ್ಳೋಕೆ ಎಷ್ಟು ಸಾಹಸ ಪಡ್ತಾಯಿದ್ದಾನೆ ನೋಡಿ.
ಯೂಟ್ಯೂಬ್ ಬೇಕಾರು.
ಗೋವಿಂದ ಗೋವಿಂದ ಏನು
ಮಮ್ಮಿ ಬಿಡು ಮಮ್ಮಿ, ಸಾಕು, ಟೈಟಾಗಿ ಹೋಗಿ ಬೇಡ. ಐದು ನಿಮಿಷ ಬಿಸಾಕ್ತೀನಿ.
ನನ್ನ
ಟೈಟಾಗಿ ಬಿಡಪ್ಪ ಬಿಡಪ್ಪ. ಹಂಗಾರೆ ಶೀರ್ಷ ಹಂಗೆ ಕಣ.
ಹೆಂಗ್ಸ್ಗೆ?
ಇಷ್ಟೇಯಾ?
ಹಾ ಹಾ ಹುಚ್ಚಿ ಹುಚ್ಚಿ ಇದು ಕಡಿಮೆ ಮಾಡ್ಸಕ್ಕೆ
ಏ ಹೇಳ್ಬಿಟ್ಟೋಗಿ ಮುಂದೆ ತಿರ್ಸ್ಕೋದ್ನ ಗೋವಿಂದನ.
ಇಲ್ಲ ಇಲ್ಲ, ಹಿಂಗೆ ಅಣ್ಣ, ಅತ್ತಾಗೆ ಆ ಕಡೆ ಸೈಡ್.
ವೆಂಕಟೇಶ್ವರ ಪಾರ ಅದೇನೋ ಗೊತ್ತಿಲ್ಲ. ವೆಂಕಟೇಶ್ವರ ಪದ ಗೋವಿಂದ
ಎಂಟು.
ಗೋವಿಂದ.
ಗೋವಿಂದ ಗೋವಿಂದ.
ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಸ್ವಲ್ಪ ಜಾಸ್ತಿ ತಗೋಬನ್ನಿ ಗೋವಿಂದ. ಗೋವಿಂದ
ಈ ರೀತಿಯಾಗಿ ಮನೆ ಮನೆಗೆ ಹೋಗಿ ಅಕ್ಕಿ ಎಲ್ಲ ಹಾಕ್ಸ್ಕೊಂಡು ಫುಲ್ಲು ಚೊಂಬು ತುಂಬಾದ್ಮೇಲೆ ಮನೆಗೆ ಬರಬೇಕು.
ಗೋವಿಂದ ಗೋವಿಂದ. ಅಕ್ಕಿ ಅಕ್ಕಿ. ಹ್ಮ್ ಸಾಕು ಸಾಕು. ಅಯ್ಯೋ ಇದೆ ಸಾಕು, ಇದೆ ಐದು ಸಾಕು ಬಿಡಿ, ಇಲ್ಲವೇ. ಹಾ ಕೊಡಿ.
ಸೊ ಈ ರೀತಿ ಎಲ್ಲ ಚೊಂಬೆಲ್ಲ ತುಂಬಿಸ್ಕೊಂಡು ಮನೆಗೆ ಬಂದರೆ ಬೆಳಗ್ಗೆ ಬೆಳಗ್ಗೆನೆ ಮುಗೀತು ಅವ್ರ ಕೆಲಸ. ಫಸ್ಟೆಲ್ಲ ಈ ಮನೆ ಊರಲ್ಲಿ ಎಷ್ಟು ಮನೆ ಇದೆ ಆ ಮನೆಗೆಲ್ಲ ಹೋಗ್ತಿದ್ರು. ಇವಾಗ ಮಾತ್ರ ಅಷ್ಟು ಹೋಗಲ್ಲ ಇವರು, ದೊಡ್ಡವರಾಗ್ಬಿಟ್ಟಿದ್ರಲ್ಲ, ನಾಚ್ಕೊಳ್ತಾರೆ. ಎಷ್ಟು ಯಾವ ಚೊಂಬು ಕೊಟ್ಟಿರ್ತೀವಿ ಆ ಚೊಂಬು ತುಂಬಿದ ತಕ್ಷಣ ವಾಪಸ್ ಮನೆಗೆ ಬಂದುಬಿಡ್ತಾರೆ. ಹಾಗೆ ಇವತ್ತು ಹಬ್ಬದ ದಿನವೇ ನಮ್ಮ ರಕ್ಷಾಬಂಧನ ಇತ್ತು. ಸೊ ನಮ್ಮ ಅಣ್ಣನಿಗೆ ರಾಖಿ ಕಟ್ತಾಯಿದ್ದೀನಿ. ಫಸ್ಟ್ ಇವನಿಗೆ ಕಟ್ಟಿ ನೆಕ್ಸ್ಟು ಕಿರಣ ಅಣ್ಣಗೆ ಕಟ್ತಾ. ಇವನು ನಮ್ಮ ಅಣ್ಣ ನವೀನ, ಇನ್ನೊಂದು ಅಣ್ಣ ಕಿರಣ ಅಂತ. ಸೊ ಇಬ್ರಿಗೂ ರಾಖಿ ಕಟ್ತಾ ಸುಮಾರು ವರ್ಷದಿಂದ ಕಟ್ತಾಯಿದ್ದೀನಿ. ಇವನಂತೂ ನಂಗೆ ಒಂದು ರೂಪಾಯಿನೂ ಕೊಡಲಿಲ್ಲ, ಅವನು ಮಾತ್ರ ಇನ್ನೂರು ರೂಪಾಯಿ ಏನೋ ಕೊಟ್ಟ. ಸೊ ಇಬ್ರಿಗೂ ರಾಖಿ ಎಲ್ಲ ಕಟ್ಟಾದ್ಮೇಲೆ ನೆಕ್ಸ್ಟು ಅಡುಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಹಾಗೆ ಪೂಜೆ ಮಾಡಬೇಕು. ನಾವು ನಮ್ಮ ಶ್ರಾವಣ ದಿನ ಎರಡೆರಡು ಪೂಜೆ ಮಾಡ್ತೀವಿ. ಬೆಳಿಗ್ಗೆ ದಾಸಯ್ಯ ಅಂತ ಬರ್ತಾರೆ, ಅವರು ದೇವರಿಗೆ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಆಮೇಲೆ ನಾವು ನಮ್ಮ ತಾತ, ನಮ್ಮ ಫ್ಯಾಮಿಲಿಲಿ ಯಾರು ತೀರೋಗಿರ್ತಾರೆ ಅವರಿಗೆ ನಾವು ಎಡೆ ಇಟ್ಬಿಟ್ಟು ಪೂಜೆ ಮಾಡಬೇಕು. ಸೊ ಆ ರೀತಿ ಮಾಡೋಕ್ಕೆ ಎಲ್ಲ ಶುರು ಮಾಡ್ಕೊಂಡ್ವಿ. ಫಸ್ಟು ಇಲ್ಲಿ ಹಾಗೆ ಅಡುಗೆ ಮಾಡೋಣ ಅಂತ ಫಸ್ಟು ಈಗ ಬಂದ್ವಿ. ಮೊದಲಿಗೆ ವಡೆ ಮಾಡಬೇಕಲ್ವ, ಸೊ ವಡೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಮಮ್ಮಿ. ಈ ವರ್ಷ ಮಾತ್ರ ವಡೆ ತುಂಬಾ ಸಖತ್ತಾಗಿ ಬಂದಿತ್ತು. ನನಗಂತೂ ನಾನು ಮಾ ನಮ್ಮ ಮನೇಲಿ ಮಾಡಿರೋ ತಿಂಡಿಗಳಲ್ಲಿ ನಂಗೆ ವಡೆನೇ ಫೇವ್ರೇಟ್ ಅಂತ ಹೇಳ್ಬೋದು. ಸೊ ವಡೆ ಮಾಡ್ತಾಯಿದ್ದೀವಿ. ಸೊ ವಡೆಯಲ್ಲಿ ಈ ವರ್ಷ ಮಾತ್ರ ತುಂಬಾ ಎಷ್ಟು ಚೆನ್ನಾಗಿತ್ತು ಅಂದರೆ ಬಾಯಲ್ಲಿಟ್ಟರೆ ತಿಂತಾನೇ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಇಲ್ಲೆಲ್ಲ ಊಟ ಕೂಡ ಮಾಡ್ತಾಯಿದ್ದಾರೆ. ಇನ್ನು ನಮ್ಮ ಚಿಕ್ಕಮ್ಮನ ಮನೆಗೆ ಹೋದ್ವಿ, ಅಲ್ಲೂ ಕೂಡ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅಲ್ಲೂ ಸೇಮ್ ನಾವು ಹೇಗೆ ಮಾಡ್ತೀವಿ ಅವರು ಕೂಡ ಅದೇ ರೀತಿಯಾಗಿ ಮಾಡೋದು. ಇನ್ನು ಅಲ್ಲೆಲ್ಲ ಹೋಗಿ ಬಂದಮೇಲೆ ಇನ್ನು ನಮ್ಮ ಮನೆಗೆ ಫಸ್ಟು ದಾಸಯ್ಯ ಅಂತ ಹೇಳಿದ್ನಲ್ಲ, ಅವ್ರು ಬಂದು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದಾರೆ. ಇವ್ರಿಗೇನಿಲ್ಲ, ಸಿಂಪಲಾಗಿ ಅನ್ನ ಸಾಂಬಾರು, ಹಾಗೆ ನಾವು ಮಾಡಿರೋ ತಿಂಡಿಗಳು, ಸ್ವಲ್ಪ ಪಾಯಸ ಇಷ್ಟು ಮಾತ್ರ ಇವ್ರಿಗೆ ಕೊಡೋದು, ಎಡೆ ಇಡೋದು. ಇನ್ನು ನೆಕ್ಸ್ಟು ನಾವು ನಮ್ಮ ಯಾರೆಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ತೀರೋಗಿರ್ತಾರೆ ನೋಡಿ, ಅವರಿಗೆಲ್ಲ ಎಡೆ ಇಡಬೇಕಂದ್ರೆ ನಾವು ಸ್ವಲ್ಪ ವೆರೈಟಿಗೆ ಏನೇನೋ ಮಾಡಬೇಕು ಅದನ್ನು ತೋರಿಸ್ತೀನಿ ಈಗ ನೆಕ್ಸ್ಟು. ಸೊ ನಾವು ಮಾಡೋದು ಈ ಶ್ರಾವಣ ಹಾಗೆ ಯುಗಾದಿ ಮಾಡ್ತೀವಿ. ಇನ್ನು ಊರಲ್ಲಿ ಮಾರಿ ಹಬ್ಬ ಮಾಡ್ತಾರೆ, ಆವಾಗ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಳ್ತೀವಿ. ನಾವು ಮನೇಲಿ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಮಾಡೋ ಅಂತಹ ಹಬ್ಬ ಬಂದು ಎರಡು ಶ್ರಾವಣ ಹಾಗೆ ಯುಗಾದಿ ಮಾಡ್ತೀವಿ. ಸೊ ಈಗ ಪೂಜೆ ಮಾಡ್ಕೊಳ್ಳೋಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವರು ಈ ವರ್ಷ ತುಂಬಾ ಲೇಟಾಗಿ ಬಂದುಬಿಟ್ರು. ಫಸ್ಟೆಲ್ಲ ಎಂಟು ಗಂಟೆ ಎಂಟುವರೆಗೆ ಬಂದು ಬೆಳಗ್ಗೆನೇ ಮುಗಿಸ್ಬಿಟ್ಟು ಹೋಗ್ತಿದ್ರು. ಈ ವರ್ಷ ಅದೇನೋ ತುಂಬ ಲೇಟಾಗೋಯಿತು, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹತ್ರ ಹತ್ರ ಆಗೋಯಿತು. ಸೊ ಬೇಗ ಬೇಗ ಎಲ್ಲ ಬಂದು ರೆಡಿ ಮಾಡ್ಕೊತಿದ್ದಾರೆ. ಸೊ ಇವರು ಕೂಡ ನಾನು ಆವಾಗಲೇ ಹೇಳಿದ್ನಲ್ಲ, ಗೋವಿಂದದು ಎರಡು ವೈಟು ಮಧ್ಯದಲ್ಲಿ ರೆಡ್ಡು, ಆ ರೀತಿಯಾಗಿ ನಮ್ಮ ಮನೇಲಿ ಅಂದರೆ ಗಂಡು ಮಕ್ಳಿಗೆ ಇಡೋದು, ಮೇಲ್ಗೆಲ್ಲ ಈ ರೀತಿಯಾಗಿ ಇಡ್ತಾರೆ. ಇನ್ನು ನಾವು ಹೆಣ್ಮಕ್ಳಿಗೆಲ್ಲ ಒಂದೊಂದು ಬೊಟ್ಟು ಇಡ್ತಾರೆ ಅಷ್ಟೇ. ಇನ್ನು ನಮ್ಮ ಇಲ್ಲಿ ನಮ್ಮ ಆಂಟಿ ಮಕ್ಕಳು, ನಮ್ಮ ಮಾವನ ಮಕ್ಕಳೆಲ್ಲ ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಈಗ ನೋಡ್ತಾಯಿದ್ದೀರಲ್ಲ ಇವರು ಈ ರೀತಿ ಹಣೆಗೆ ಕುಂಕುಮ ಮತ್ತು ಇದೆಲ್ಲ ಇಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮ ಅಪ್ಪ ಹಾಗೆ ನಮ್ಮ ಅಣ್ಣನಿಗೆ ಮಾತ್ರ ಇಡೋದು.
ಈ ರೀತಿ ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪನಿಗೆ ಇಟ್ಟಾದ್ಮೇಲೆ ಇನ್ನು ನನಗೆ ನಮ್ಮ ಮಮ್ಮಿಗೆ ಬೊಟ್ಟಿಡ್ತಾರೆ ಅಷ್ಟೇ. ಈ ರೀತಿ ಎಲ್ಲ ಇಡಲ್ಲ. ಬೇಕಿದ್ರೆ ಹಾಕ್ಸ್ಕೊಬೋದೇನೋ ಗೊತ್ತಿಲ್ಲ, ಆದರೆ ನಮಗಂತೂ ಇಲ್ಲಿವರೆಗೂ ಆ ಥರ ಇಟ್ಟಿಲ್ಲ. ಜಸ್ಟ್ ಒಂದು ಬೊಟ್ಟಿಡ್ತಾರೆ ಅಷ್ಟೇನೆ. ನಮ್ಮಣ್ಣ ಅಂತೂ ದೇವ್ರನ್ನೆಲ್ಲ ನಂಬೋದೇ ಇಲ್ಲ ಹೇಳ್ಬೇಕಂದ್ರೆ. ಸುಮ್ಮನೆ ಅವನು ಏನೋ ನಮ್ಮಪ್ಪ ಬೈತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾನೆ. ದೇವ್ರಂದ್ರೇ ಅವನಿಗೆ ನಂಬಿಕೆ ಇಲ್ಲ. ಅದೇನೋ ನಾವು ಫೋರ್ಸ್ ಮಾಡಿ ಪೂಜೆ ಮಾಡಬೇಕು, ನಾವೇ ಫೋರ್ಸ್ ಮಾಡಿ ಅವನಿಗೆ ಸ್ವಲ್ಪ ಕೈ ಮುಗಿ ಅಂತೆಲ್ಲ ಹೇಳ್ಬೇಕು. ದೇವ್ರಂದರೆ ಅವನಿಗೆ ನಂಬಿಕೆನೇ ಇಲ್ಲ. ಅಪ್ಪ ಬೈತಾರೆ ಅಂತ ಈ ರೀತಿಯಾಗಿ ಅವನ್ನೆಲ್ಲ ಮಾಡಿಸ್ಕೊತಾ ಇರೋದು, ಇಲ್ಲಾಂದರೆ ಅವನು ಏನು ಮಾಡಿಸ್ಕೊಳ್ಳಲ್ಲ. ಸೊ ಆ ರೀತಿ ನಮ್ಮಣ್ಣ ದೇವ್ರಂದರೆ ನಂಬಲ್ಲ ಅವನು. ದೇವ್ರು ಎಲ್ಲಿದ್ದಾರೆ, ದೇವರಿದ್ದರೆ ಈಗ ಯಾಕೆ ಈ ಥರ ಇರಬೇಕು, ಹಾಗೆ ಹೀಗೆ ಅಂತ ತಲೆ ತಿಂತಾನೆ. ಸೊ ನಮ್ಮಪ್ಪ ಬೈತಾರೆ ಅಂತ ಅವನು ಹಿಂಗೆಲ್ಲ ಮಾಡೋದು. ಇನ್ನು ನೆಕ್ಸ್ಟು ನಾನು ನಮ್ಮ ಮಮ್ಮಿ ಈ ರೀತಿಯಾಗಿ ಒಂದು ಬೊಟ್ಟು ಇಟ್ಕೊಳ್ಳೋದು ಅಷ್ಟೇ. ಇನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಪೂಜೆ ಎಲ್ಲ ಆಗಿದ ತಕ್ಷಣವೇ ನೆಕ್ಸ್ಟು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಾರೆ. ಅಲ್ಲೂ ಪೂಜೆ ಮುಗಿಸ್ಕೊಂಡು ಇಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಚಿಕ್ಕಪ್ಪರ ಮನೇಲಿ ಮುಗಿಸ್ಕೊಂಡು ಇನ್ನು ನಮ್ಮ ತಾತನ ಜೊತೆ ಹುಟ್ಟಿರ್ತಾರೆ ನೋಡಿ, ಅವ್ರ ಮನೆಗೆಲ್ಲ ಹೋಗ್ತಾರೆ. ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿ ಸುಮಾರು ಜನ ಇದ್ದಾರೆ, ನಮ್ಮ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪದಿರೆಲ್ಲ. ಅವ್ರ ಮನೆಗೆ ಹೋಗಿ ಇದೇ ರೀತಿ ಮಾಡಬೇಕು. ಫ್ಯಾಮಿಲಿಲಿ ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿಯಾಗಿ ಫಸ್ಟು ದಾಸೆ ಪೂಜೆ ಮಾಡಿ ಆಮೇಲೆ ನಮ್ಮ ಫ್ಯಾಮಿಲಿಲಿ ಯಾರು ತೀರೋಗಿರ್ತಾರೆ ಅವರಿಗೆ ಪೂಜೆ ಮಾಡೋದು. ನೋಡಿ ನೀವು ಇದೆಲ್ಲ ನಮ್ಮ ಹಳ್ಳಿ ಕಡೆ ಆಲ್ಮೋಸ್ಟ್ ನಮ್ಮನೆ ನಮ್ಮನೆ ಈ ರೀತಿ ಮಾಡಿದ್ರೆ ಬೇರೆಯವ್ರ ಮನೆ ಇನ್ನೊಂದು ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಎಲ್ಲರ ಮನೇಲೂ ಒಂದೊಂದು ಥರ ಡಿಫ್ರೆಂಟಾಗಿ ಪೂಜೆಗಳಿರುತ್ತೆ. ನಮ್ಮ ಮನೇಲಿ ಒಂಥರ ಬೇರೆ ಥರ ಪೂಜೆ ಇದ್ದರೆ ಅವ್ರ ಮನೆ ದೇವರು ಯಾವ ರೀತಿ ಇರುತ್ತೆ ಆ ಆ ರೀತಿಯಾಗಿ ಪೂಜೆಗಳು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಡ್ಯಾಡಿ, ನಾನು, ನಮ್ಮ ಮಮ್ಮಿ ಎಲ್ಲ ನಮ್ಮ ಮನೇಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ನೋಡಿ ಕೇಳಿಸ್ಕೊಳ್ಳಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ನಮ್ಮ ಅಣ್ಣ ಪೂಜೆ ಮಾಡ್ತಾರೆ ನೋಡಿ ಯಾವ ರೀತಿ ಮಾಡ್ತಾನೆ ಅಂತ ನಂಬಿಕೆನೇ ಇಲ್ಲ, ಸುಮ್ಮನೆ ಏನೋ ಒಂಥರ ಮಾಡೋದು. ಇನ್ನು ನಾನು ಪೂಜೆ ಎಲ್ಲ ಮಾಡಿದೆ. ನನಗೂ ದೇವರಂದರೆ ನಂಬಿಕೆ ಇದೆಯಪ್ಪ, ಎಲ್ಲ ದೇವ್ರನ್ನೂ ನಂಬ್ತೀನಿ, ಆದರೆ ಜಾಸ್ತಿ ನಾನು ಇಷ್ಟಪಟ್ಟು ನಂಬೋದು ಅಂದರೆ ಗಣೇಶ. ಸೊ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟು ಗೋವಿಂದ ಅಂತ ಕೂಗಬೇಕು. ಅದನ್ನ ಈಗ ಕೂಗ್ತಾ ಇದ್ದೀವಿ ನೋಡಿ.
ತಿಮ್ಮಪ್ಪ ನಿನ್ನ ಪಾದಕ್ಕೆ ಗೋವಿಂದ, ಕೋಟೆ ಚೆಲುವಾಯ ನಿನ್ನ ಪಾದಕ್ಕೆ ಗೋವಿಂದ, ಶ್ರೀನಿವಾಸ ನಿನ್ನ ಪಾದಕ್ಕೆ ಗೋವಿಂದ, ರಮಣ ಗೋವಿಂದ,
ಇವಾಗ ಮಂಗಳಾರತಿ ಎಲ್ಲ ತಗೊಂಡು ನೆಕ್ಸ್ಟು ನಾನು ಅಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ಹೋದೆ. ಸೇಮ್ ಮೆಥಡ್ ನಾವು ನಮ್ಮ ಮನೇಲಿ ಹೇಗೆ ಮಾಡಿದ್ರು ಅಲ್ಲೂ ಕೂಡ ಅದೇ ರೀತಿಯಾಗಿ ಮಾಡಿದ್ರು. ನಮ್ಮ ಸಾಧು ಮಗಳು ನೋಡಿ ಯಾವ ರೀತಿ ಫುಲ್ಲು ದೇವ್ರನ್ನ ನೋಡ್ತಾ ಇದ್ದಾಳೆ, ಕೈ ಮುಗೀತಾ ಇದ್ದಾಳೆ ಅಂತ. ಫುಲ್ ಏನೋ ಒಂಥರ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದಾಳೆ, ಏನು ಮಾಡ್ತಾಯಿದ್ದಾರೆ ಇವರು ಅಂತ ಫುಲ್ಲು. ನಾವು ಸ್ವಲ್ಪ ಕೈ ಮುಗಿ ಅಂದರೆ ಸಾಕು, ಒಂದು ನಾವು ಹೇಳೋದೇ ಬೇಡ, ಜಸ್ಟ್ ಅವಳೇ ಸ್ಟಾರ್ಟ್ ಮಾಡ್ಕೊಂಡ್ಳು. ನೆಕ್ಸ್ಟ್ ನಮ್ಮ ಚಿಕ್ಕಮ್ಮನ ಮನೆಯಿಂದ ನಾನು ಬರ್ಸೋಕಂಡಿದ್ದು ನಮ್ಮ ಮಮ್ಮಿ ಪಾಯಸಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿತ್ತು. ಸೊ ಪಾಯಸ ಇನ್ನು ನೆಕ್ಸ್ಟ್ ನಾವು ಈಗ ಮಾಡೋ ಅಡುಗೆ ಇನ್ನು ನಮ್ಮ ಮನೇಲಿ ಎಡೆ ಇಡೋದು, ನಾವು ಎಡೆ ಇಡೋದು. ನಮ್ಮ ಫ್ಯಾಮಿಲೀಲಿ ಯಾರೆಲ್ಲ ತೀರೋಗಿರ್ತಾರೆ ಅವರಿಗೆ ನಾವು ಎಲ್ಲ ರೀತಿ ಅಡುಗೆ ಮಾಡಿಬಿಟ್ಟು ಎಡೆ ಇಡೋದು. ಈ ನಾನು ಈ ಈ ವರ್ಷ ನಾವು ತುಂಬಾ ಸಿಂಪಲಾಗಿ ಮಾಡಿದ್ದೀವಿ. ಸೊ ಈಗ ಏನಂದರೆ ಬಾತು, ಹಾಗೆ ಆಲೂಗೆಡ್ಡೆ ಕುರ್ಮ, ಹಾಗೆ ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಪಾಯಸ, ಹಾಗೆ ವಡೆ, ಇಷ್ಟೇ. ನಾನಿಲ್ಲಿ ಪಲಾವ್ ಮಾಡೋಕ್ಕೆ, ಅದೇ ತರಕಾರಿ ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತದೇನೋ ಗೊತ್ತಿಲ್ಲ, ತುಂಬಾ ಮಳೆ ಕೂಡ ಬಂದ್ಬಿಡ್ತು ನಮ್ಮ ಹಬ್ಬದ ದಿನವೇ. ಒಂದು half an hour one hour ಹೋಯ್ತು, ತುಂಬಾ ಜೋರಾಗಿ ಹೋಯ್ತು. ಆಮೇಲೆ ಸಡನ್ನಾಗಿ ನಿಂತೇ ಹೋಯ್ತು. ನೋಡ್ತಾ ಇದ್ದೀರಲ್ವ ಎಷ್ಟು ಜೋರು ಮಳೆ ಅಂತ. ನಾವು ಸ್ಟೆಪ್ ಸ್ಟೆಪ್ ಹತ್ರ ಪೂರ್ತಿ ನೀರೆಲ್ಲ ಬಂದುಬಿಟ್ಟಿತ್ತು, ಅಷ್ಟು ಮಳೆ ಬಂತು. ನಾ ನಮ್ಮ ತಾತ ತೀರೋಗಿದ್ದಾರೆ ನೋಡಿ, ಅವ್ರದ್ದು ಈ ಕಡೆ ಕೂತಿರೋರು ಅಕ್ಕ, ಹಾಗೆ ನಮ್ಮ ಅಪ್ಪನ ಪಕ್ಕ ಕೂತಿದ್ದಾರೆ ನೋಡಿ, ಅವರು ತಂಗಿ ಆಗಬೇಕು, ಗೌರಮ್ಮ ತುಳಸಿ ಅಂತ. ಸೊ ಇವರಿಬ್ಬರು ನಮ್ಮ ತಾತಂದು ಅಕ್ಕ ಒಬ್ಬರು ತಂಗಿ ಒಬ್ಬರು. ಅವ್ರನ್ನ ಮಾತಾಡ್ಸ್ಕೊಂಡು ನಮ್ಮ ಅಣ್ಣನಿಗೆ ಮದುವೆ ಆಗಿಬಿಡು, ನಾವು ಇರಬೇಕಾದ್ರೆ ನೋಡ್ಕೊಳ್ಬಿಡ್ತೀವಿ ಅಂತ ಮಾತಾಡ್ತಾಯಿದ್ರು. ನಮ್ಮಣ್ಣ ಹಾಂ ನೆಕ್ಸ್ಟ್ ವರ್ಷ ಆಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅದನ್ನೆಲ್ಲ ಮಾತಾಡ್ಕೊಂಡು ಇನ್ನು ನಾವು ಎಡೆ ಎಡೆ ಇಡಬೇಕಲ್ವ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಬಾಳೆ ಎಲೆ ಇಟ್ಬಿಟ್ಟು ಇನ್ನು ನಮ್ಮ ತಾತ ಅಜ್ಜಿ ನಮ್ಮ ಚಿಕ್ಕಪ್ಪ ಎಲ್ಲ ಎಲ್ಲ ಯೂಸ್ ಮಾಡಿರೋ ಬಟ್ಟೆ ಇರುತ್ತೆ ನೋಡಿ, ಅದನ್ನ ಒಂದು ಜೊತೆ ನಾವು ಈ ರೀತಿಯಾಗಿ ಇಟ್ಕೊಂಡಿರ್ತೀವಿ. ಸೊ ಅದನ್ನ ಒಂದು ಚೊಂಬಲ್ಲಿ ನೀರು ಇಟ್ಬಿಟ್ಟು ಅದನ್ನ ಇಡಬೇಕು. ಹಾಗೆ ಫ್ರೂಟ್ಸ್ ಆಗಿರ್ಬೋದು, ಹಾಗೆ ಸ್ವೀಟ್ಸು, ಹಾಗೆ ನಮ್ಮ ಅಜ್ಜಿ ತಾತ ಏನೆಲ್ಲ ತಿಂತಿದ್ರು ಅವರು ಎಲೆ ಅಡಿಕೆ ಆಗಿರ್ಬೋದು, ಇಲ್ಲ ಬೀಡಿ, ಇಲ್ಲ ಎಣ್ಣೆ ಆಗಿರ್ಬೋದು, ಏನು ಅವರೆಲ್ಲ ಏನೇನು ಮಾಡ್ತಿರೋ ಅದನ್ನೆಲ್ಲ ಇಡಬೇಕು. ಸೊ ಈ ರೀತಿಯಾಗಿ ಇಲ್ಲಿ ಫ್ರೂಟ್ಸ್ ನೋಡ್ತಾ ಇರ್ಬೋದು, ಹಾಗೆ ಸ್ವೀಟ್ಸು, ಹಾಗೆ ನಾವು ಮನೇಲಿ ಮಾಡಿರೋ ತಿಂಡಿ ಆಗಿರ್ಬೋದು, ಹಾಲು, ಅನ್ನ, ಸಾಂಬಾರು, ಪಲ್ಯ ಎಲ್ಲ ರೀತಿಯಾಗಿ ನಾವು ಮನೇಲಿ ಏನೇನು ಮಾಡಿರ್ತೀವಿ, ಪಾಯಸ ಎಲ್ಲನೂ ಕೂಡ ಇಲ್ಲಿ ಇಡಬೇಕು. ಸೊ ಎಲ್ಲನೂ ಈ ರೀತಿಯಾಗಿ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕು ಅಷ್ಟೇ. ಪೂಜೆ ನಮ್ಮ ಮನೆ ಜನ ಎಲ್ಲ ಪೂಜೆ ಮಾಡಿ ನೆಕ್ಸ್ಟು ನಾವು ಹೊರಗಡೆ ಹೋಗಿ ಹೊರಗಡೆ ಹೋಗಿ ಕೂತ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮನೆ ಒಳಗಡೆ ಬರಬೇಕು. ಸೊ ಈಗ ಎಲ್ಲರೂ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲರೂ ಪೂಜೆ ಎಲ್ಲ ಮಾಡಬೇಕು. ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ರೀತಿಯಾಗಿ ನೀರು ಎಲ್ಲ ಕಾಯ್ದು ನೀರಿರುತ್ತಲ್ಲ ಎಳನೀರು, ಅದನ್ನೆಲ್ಲ ಮನೆಗೆ ಹಿಂಗೆ ಹಾಕ್ಬಿಟ್ಟು ನೆಕ್ಸ್ಟು ನಾವು ಹೊರಗಡೆ ಬರಬೇಕು. ಹೊರಗಡೆ ಬಂದು ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಅಲ್ಲೇ ಇರಬೇಕು. ಆಮೇಲಿಂದ ನಮ್ಮಪ್ಪ ಮಾಡ್ತಾರೆ ನೋಡಿ, ಈ ರೀತಿಯಾಗಿ ಮಾಡಿಬಿಟ್ಟು ಮನೆ ಒಳಗಡೆ ಹೋಗಬೇಕು.
ಊಟ ಆಯ್ತಾ? ಊಟ ಮಾಡಿದ್ರಾ? ನೆಮ್ಮದಿಯಿಂದ ಮಾಡ್ಕೊಂಡು ಹೋಗಿ.
ಆಮೇಲೆ ಒಂದು ಬಾಳೆದೆಲೆ ಹಾಗೆ ಒಂದು ಇರುತ್ತೆ ನೋಡಿ, ಅದಕ್ಕೆ ನಾವು ಏನೆಲ್ಲ ಎಡೆ ಇಟ್ಟಿದ್ದೀವಿ ನೋಡಿ, ಅದರಲ್ಲಿ ಎಲ್ಲನೂ ಒಂದೊಂದು ಸ್ವಲ್ಪ ತಗೊಂಡು ಈ ರೀತಿಯಾಗಿ ಅದ್ರ ತುಂಬ ಹಾಕ್ಕೊಬೇಕು. ಎಲ್ಲನೂ ನಾವೇನೇನು ಇಟ್ಟಿದ್ದೀವಿ ಎಲ್ಲನೂ ಕೂಡ ಒಂದು ಮಿಸ್ ಮಾಡಬಾರ್ದು. ಆ ರೀತಿಯಾಗಿ ಎಲ್ಲನೂ ಕೂಡ ಹಾಕ್ಕೊಂಡು ಮನೆ ಮೇಲೆ ತಗೊಂಡೋಗಿ ಇಟ್ಬಿಟ್ಟು ಬರಬೇಕು. ಒಂದಿನ ಪೂರ್ತಿ ಅದನ್ನ ನೋಡಬಾರ್ದು, ಹಾಗೆ ಹೋಗ್ಲೂಬಾರ್ದು ನೋಡೋಕ್ಕೆ. ಅದನ್ನ ಕಾಗೆ ಯಾರಾದ್ರು ಪಕ್ಷಿಗಳು ಬಂದು ತಿನ್ಕೊಂಡು ಹೋಗಬೇಕು. ಸೊ ಈ ರೀತಿಯಾಗಿ ಮಾಡಿದ್ರೆ ಮುಗೀತು. ಈ ರೀತಿಯಾಗಿ ಮಾಡಿಬಿಟ್ಟು ಮನೆ ಮೇಲೆ ಇಟ್ಟರೆ ಆಯಿತು. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ನೀವು ನಮ್ಮ ಶಾಸ್ತ್ರ ನೋಡಿಕೊಂಡು ಏನೇನೋ ಅಂದ್ಕೊಳ್ಬೇಡಿ. ನಿಮ್ಮ ಕಡೆ ಪೂಜೆನೇ ಒಂಥರ ಇರುತ್ತೆ, ನಮ್ಮ ಕಡೆ ಪೂಜೆನೇ ಒಂಥರ ಇರುತ್ತೆ. ಈ ಥರ ನಾನ್ ವೆಜ್ಜಲ್ಲೂ ಮಾಡ್ತಾರೆ, ನಾವು ವೆಜ್ ಮಾಡ್ತೀವಿ ಅಷ್ಟೇನೆ. ಸೊ ಈ ರೀತಿಯಾಗಿ ಎಲ್ಲನೂ ಸ್ವೀಟ್ಸು, ತಿಂಡಿ ಏನೇನು ಇಟ್ಟಿದ್ದೀವಿ ಎಲ್ಲನೂ ಕೂಡ ಒಂದೊಂದು ಇಲ್ಲ ಅರ್ಧ ಅರ್ಧ ಈ ರೀತಿಯಾಗಿ ಚೂರು ಚೂರು ಮಾಡಿಕೊಂಡು ಮೇಲ್ಗಡೆ ತಗೊಂಡೋಗಿ ಇಟ್ಬಿಟ್ಟು ಬರಬೇಕು. ಆಲ್ಮೋಸ್ಟ್ ಶ್ರಾವಣ ಮಾಡ್ತಾರಲ್ಲ ಅವರೆಲ್ಲ ಇದೇ ರೀತಿ ಮಾಡೋದು ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಇನ್ನು ನಮ್ಮ ಫ್ಯಾಮಿಲಿ ಸುಮಾರು ಜನ ಇದೇ ರೀತಿಯಾಗಿ ಮಾಡೋದು. ಸೇಮ್ ಇದೇ ಮೆಥಡಲ್ಲಿ ಎಲ್ಲರೂ ಶ್ರಾವಣ ಹಬ್ಬ ಮಾಡ್ತಾರೆ. ವೆಜ್ ಒಬ್ಬೊಬ್ಬರು ನಾನ್ ವೆಜ್ ಮಾಡ್ತಾರೆ, ಒಬ್ಬೊಬ್ಬರು ವೆಜ್ ಮಾಡ್ತಾರೆ. ಸೊ ಇವಾಗ ಮೇಲ್ಗಡೆ ತಗೊಂಡೋಗಿ ನಾನು ನಮ್ಮಪ್ಪ ಇಟ್ಟು ಬರ್ತಾಯಿದ್ದೀವಿ. ನೋಡ್ತಿದ್ದೀರಾ, ಮಳೆ ಬೇರೆ ಬಂದುಬಿಡ್ತು. ರೇಸ್ ಮೇಲೆಲ್ಲ ಫುಲ್ಲು ನೀರು. ಈ ರೀತಿಯಾಗಿ ಯಾರೆಲ್ಲ ಎಲ್ಲೆಲ್ಲಿದ್ದೀರಾ ಬಂದು ಊಟ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ವಾಪಸ್ ಬರೋದು ಅಷ್ಟೇನೆ. ಇಷ್ಟೆಲ್ಲ ಆದಮೇಲೆ ಇನ್ನು ನೆಕ್ಸ್ಟು ಇನ್ನು ನೆಕ್ಸ್ಟು ನಾವು ಎಡೆ ಇಟ್ಟಿದ್ದೀವಿ ಅಲ್ಲಿ ನೋಡಿ, ಅಲ್ಲೆಲ್ಲ ಸ್ವೀಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ಹೋಗಿ ಎತ್ಕೊಂಡು ತಿನ್ನೋದು ಅಷ್ಟೇನೆ. ಚಿಕ್ಕೋರು ಇರಬೇಕಾದ್ರೆ ಈ ರೀತಿಯಾಗಿ ಫಸ್ಟು ನಾವು ತಂದು ಇಟ್ಟಾದ್ಮೇಲೆ ಏನಿದ್ರು ಅಲ್ಲಿ ಮುಟ್ಟಬೇಕು, ಆ ರೀತಿ ಇತ್ತು. ನಾನು ಹೋಗಿ ಬರೋಷ್ಟ್ರೊಳಗಡೆ ಇಲ್ಲಿ ನಮ್ಮ ಕಸಿನ್ಸ್ ಎಲ್ಲ ಎತ್ಕೊಂಡು ತಿಂತಾಯಿದ್ದಾರೆ. ಫ್ರೂಟ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಎಲ್ಲನೂ ಕೂಡ. ಫಸ್ಟೆಲ್ಲ ನಮ್ಗೆ ಇದೇ ಒಂಥರ ಏನೋ ಖುಷಿ, ಫಸ್ಟ್ ಯಾರು ಹೋಗಿ ಸ್ವೀಟ್ ಎತ್ಕೊಳ್ತಾರೆ ಅಂತ. ಇನ್ನು ನೆಕ್ಸ್ಟ್ ಎಲ್ಲರಿಗೂ ಊಟ ಎಲ್ಲ ಬಡಿಸ್ತೋದ್ವಿ, ಊಟ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಊಟ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ನಾವು ಎಡೆ ಎಲ್ಲ ಇಟ್ಟಿದ್ವಿ ನೋಡಿ, ಅದನ್ನೆಲ್ಲ ಈಗ ಒಂದೊಂದಾಗಿ ಎಲ್ಲನೂ ಎತ್ತಿಟ್ಕೋಬೇಕು. ಎಲ್ಲ ಅದನ್ನೂ ಕೂಡ ನಾವು ಊಟ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ನಾವೇ ಬೇಕಾದ್ರೆ ಅದನ್ನೆಲ್ಲ ಊಟ ಮಾಡ್ಬೋದು, ಇಲ್ಲ ಹಸು ಇಲ್ಲ ಕರು ಆಡು ಆ ರೀತಿಯಾಗಿ ಕೊಡಬೇಕು. ಸೊ ನಾನೀಗ ಎಲ್ಲನೂ ಒಂದೊಂದಾಗಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಸೊ ಯಾರು ಬೇಕಾದರೂ ಎತ್ತಿಡ್ಬೋದು, ಇವರೇ ಇಡಬೇಕು ಅಂತ ಏನಿಲ್ಲ. ಇದು ನಮ್ಮ ಅಜ್ಜಿ, ತಾತ, ಮುತ್ತಜ್ಜಿ, ಮುತ್ ಮುತ್ತಜ್ಜ, ಹಾಗೆ ನಮ್ಮ ಚಿಕ್ಕಪ್ಪನ ಬಟ್ಟೆಗಳೆಲ್ಲ ಒಂದೊಂದು ಜೊತೆ ನಾವು ಹಾಗೆ ಇಟ್ಕೊಳ್ತೀವಿ, ಎಲ್ಲನೂ ಬಿಸಾಕಲ್ಲ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮನೆ ಹಬ್ಬ ಇರೋದ್ರಿಂದ ಏನೆಲ್ಲ ತಿಂಡಿ ಮಾಡಿದೀವಿ ಅಂತ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ ವಡೆ, ಪಾಯಸದ ಜೊತೆ ವಡೆ ಹಾಕ್ತೀವಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪಾಯಸ, ಹಾಗೆ ಪಲ್ಯ, ಮತ್ತು ಸಾಂಬಾರ್, ಹಾಗೆ ಪಲಾವ್. ಪಲಾವ್ ಮಾತ್ರ ಪಲಾವ್ ಮಾತ್ರ ತುಂಬಾ ಸಕ್ಕತ್ತಾಗಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಉಪ್ಪಿನಕಾಯಿ, ರೈಸ್, ಹಾಗೆ ಹಪ್ಪಳ. ಇದಿಷ್ಟು ನಮ್ಮ ಮನೆಯಲ್ಲಿ ಇಷ್ಟು ನಮ್ಮ ಮನೆ ಮಾಡಿರುವಂತಹ ಅಡಿಗೆ. ಸಿಮ್ ತುಂಬಾನೇ ಸಿಂಪಲಾಗಿ ಮಾಡಿದ್ದೀವಿ ಈ ಸಲ. ವರ್ಷ ವರ್ಷ ಸ್ವಲ್ಪ ವೆರೈಟಿ ಇರ್ತಿತ್ತು, ಈ ವರ್ಷ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೇನೆ.
ಇದಿಷ್ಟು ನನ್ನ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.